ಪ್ರಸ್ತುತ ಹಲವಾರು ವಿಚಾರಗಳ ಬಗ್ಗೆ ರಾಜ್ಯದಲ್ಲಿ ಆಡಳಿತ ನಡೆಸುವಂಥ ಕಾಂಗ್ರೆಸ್ ಸರ್ಕಾರದ ಒಟ್ಟು ಕೆಲಸ ಕಾರ್ಯಗಳ ವೈಖರಿಯ ಬಗ್ಗೆ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಿಕಾ ಮಾಧ್ಯಮದ ಬಂಧುಗಳ ಮುಖಾಂತರ ಸಾರ್ವಜನಿಕರಿಗೆ ಮತ್ತು ಸರ್ಕಾರಕ್ಕೆ ಈ ಬಗ್ಗೆ ಈ ವಿಷಯಗಳನ್ನು ತಿಳಿಸುವಂಥ ಪ್ರಯತ್ನಗಳು, ಹಲವಾರು ವಿಚಾರಗಳು ನಾನು ಸಂಬಂಧಪಟ್ಟಂಥ ಆಡಳಿತದ ವ್ಯವಸ್ಥೆಯ ಮಂತ್ರಿಗಳಿಂದ ಹಿಡಿದು ಅಧಿಕಾರಿಗಳ ಗಮನ ತಂದಿದ್ದೇನೆ. ಆದರೂ ಯಾವುದೇ ರೀತಿಯ ಕ್ರಮಗಳಾಗದೇ ಇರುವಂಥ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ಮುಖಾಂತರ ಸಾರ್ವಜನಿಕರಿಗೆ ನಾನು ಸರ್ಕಾರದ ಗಮನವನ್ನು ತರಿಸಲಿಕ್ಕೆ ಬಯಸ್ತೇನೆ. ಪ್ರಾರಂಭದಲ್ಲಿ ಈಗಾಗಲೇ 5 ದಿವಸಗಳ ಕಾಲ ಕುಡಿಯುವ ನೀರಿನ ಬಗ್ಗೆ ನಿನ್ನೆ ರಾತ್ರಿಯಿಂದ ನೀರನ್ನು ಸಮರ್ಪಕವಾಗಿ ಮನೆ ಮನೆಗಳಿಗೆ ಬಿಡ್ತೇನೆ ಅಂತ ಹೇಳುವಂಥ ರೀತಿಯಲ್ಲಿ ಹೇಳಿ ಇನ್ನೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಹಂಚಿಕೆ ಆಗಿಲ್ಲ. ನಾನು ಸಹಜವಾಗಿ ಪೈಪು ಒಡೆದು ಹೋಗುವಂಥದ್ದು ಅಥವಾ ಈ ರೀತಿಯ ಗೊಂದಲ ಆಗುವಂಥದ್ದು ಸಹಜವಾಗಿ ಯಾವ ಆಡಳಿತದಲ್ಲಿಯೂ ಆಗುತ್ತೆ, ಇದನ್ನು ನಾನು ಅರ್ಥೈಸ್ಕೊಳ್ತೇನೆ. ಆದರೆ ಮಂಗಳೂರಿನ ನಗರದ ಜನತೆಗಳಿಗೆ ಯಾವುದೇ ಆಲ್ಟರ್ನೇಟಿವ್ ವ್ಯವಸ್ಥೆಗಳನ್ನು ಮಾಡದೆ, ನಾನು ಸ್ವತಃ ಫೋನ್ ಮಾಡಿ ಕರೆ ಮಾಡಿ ಕೇಳಿದರೂ ಟ್ಯಾಂಕರ್ಗಳು ಇಲ್ಲದಂಥ ವ್ಯವಸ್ಥೆಯ ಆಡಳಿತ ನಡೆಸುವುದನ್ನು ನಾನು ಖಂಡಿಸ್ತೇನೆ. ಸಹಜವಾಗಿ 4-5 ದಿವಸಗಳು ನೀರಿಲ್ಲದ ಜನರು ಬದುಕುವುದು ಭಾಳ ಕಷ್ಟ ಅಂತ ಹೇಳುವ ಕಾರಣ ಇದನ್ನು ಆಡಳಿತ ನಡೆಸುವಂಥ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ BJPನ ಆಡಳಿತ ಮುಗಿದ ನಂತರ ಈಗ ಪ್ರಸ್ತುತ ಆಡಳಿತಾಧಿಕಾರಿ ಮುಖಾಂತರ ಕಾಂಗ್ರೆಸ್ ಸರ್ಕಾರವೇ ಆಡಳಿತ ನಡೆಸ್ತಾ ಇದೆ. ಇದು ಎಲ್ಲವನ್ನು ಗಮನ ಕೊಡಬೇಕಾದಂಥ ಸಂದರ್ಭದಲ್ಲಿ ಯಾವುದೇ ಕಾಂಗ್ರೆಸ್ ನಾಯಕರುಗಳು ಇದರ ಬಗ್ಗೆ ಗಮನವನ್ನು ಕೊಡುವಂಥ ಪ್ರಯತ್ನಗಳನ್ನು ಮಾಡ್ತಾ ಇಲ್ಲ. ಹಾಗಾಗಿ ನಾನು ಇದಕ್ಕೆಲ್ಲವೂ ಕಾರಣ ಒಂದು ದಿವಸಗಳಲ್ಲಿ ಅದನ್ನು ರಿಪೇರಿ ಮಾಡುವಷ್ಟು ಅಷ್ಟು ಸಾಮರ್ಥ್ಯಗಳು ಇದ್ದರೂ ಕೂಡ, ತಂತ್ರಜ್ಞಾನ ಇದ್ದರೂ ಕೂಡ, ಅದರ ಒಟ್ಟಿಗೆ ನಾವು ಹೇಳಬೇಕಾದದ್ದು ಅಡ್ಯಾರ್ ಪರಿಸರದಲ್ಲಿ ಆ ಪೈಪ್ಲೈನ್ ಬಂದಿದೆ. ಆ ಪೈಪ್ಲೈನನ್ನು ಎಲ್ಲವೂ ಆ ಪೈಪ್ಲೈನ್ಗಳ ಮೇಲೆ ಮಣ್ಣಿನ ಗುಡ್ಡದ ರಾಶಿ ರೀತಿಯಲ್ಲಿ ಮಣ್ಣು ಹಾಕಿಸಿಕೊಂಡಿರುವಂಥದ್ದು. ಆ ಪೈಪ್ಲೈನಿಗೆ ಡ್ಯಾಮೇಜ್ ಆಗದ ರೀತಿಯಲ್ಲಿ ನೋಡಿಕೊಳ್ಬೇಕಾದಂಥ ಜವಾಬ್ದಾರಿಗಳನ್ನು ವ್ಯವಸ್ಥಿತವಾಗಿ ಮಾಡಬೇಕಾಗಿತ್ತು ಅಂತ ಹೇಳುವಂಥ ದೃಷ್ಟಿಯಲ್ಲಿ ನಾನು ಇದನ್ನು ತಕ್ಷಣ ಎಲ್ಲ ಮನೆಗೆ ನೀರು ಮುಟ್ಟಿಸುವಂಥ ದೃಷ್ಟಿಯಲ್ಲಿ ಈ ಒಂದು ಕೆಲಸ ಕಾರ್ಯಗಳು ಅತಿ ಶೀಘ್ರದಲ್ಲಿ ಮಾಡಬೇಕು ಅಂತ ಹೇಳೋದು ನಿನ್ನೆ ಕೂಡ ಭೇಟಿ ಕೊಟ್ಟಿದ್ದೇನೆ, ಪುನರಪಿ ಉಲ್ಲೇಖ ಮಾಡ್ತೇನೆ. ಅದರ ಒಟ್ಟಿಗೆ ನಾನು ಮೊನ್ನೆ ಮಂಗಳೂರಿನಲ್ಲಿ ನಡೆಯುವಂಥ ಆಯುಷ್ ಇಲಾಖೆ ಭ್ರಷ್ಟಾಚಾರದ ಬಗ್ಗೆ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಗಮನ ತಂದಿದ್ದೇನೆ. ನಾನು KDP ಸಭೆಯಲ್ಲಿ ಮಾತನಾಡುವ ಮುಂಚೆ ಈ ರಾಜ್ಯದ ಆಯುಷ್ ಮತ್ತು ಆರೋಗ್ಯ ಕಮಿಷನರು ಒಂದು ತಂಡವನ್ನು ತನಿಖೆಗೆ ಇಲ್ಲಿ ಕಳಿಸಿದರು. ಅದೇ ದುಃಖ ಏನು ಅಂತ ಕೇಳಿದರೆ ಮಾಧ್ಯಮದ ಮಿತ್ರಗಳಿಗೆ ಗೊತ್ತಿಲ್ಲ.
ವೇದವ್ಯಾಸ್ ಕಾಮತ್ರು ಕೆಡಿಪಿ ಸಭೆಯಲ್ಲಿ ಹೇಳುವಕ್ಕಿಂತ ಮುಂಚೆನೇ 2 ಬಾರಿ ರಾಜ್ಯ ಮಟ್ಟದ ಅಧಿಕಾರಿಗಳು ಬಂದು ಇಲ್ಲಿ ತನಿಖೆಯನ್ನು ಮಾಡುವಂಥ ಕೆಲಸ ಕಾರ್ಯಗಳು ಪ್ರಾರಂಭ ಮಾಡಿದ್ದಾರೆ. ಹಾಗಿರುವಾಗ ಉನ್ನತ ಮಟ್ಟದ ಅಧಿಕಾರಿಗಳು ಇಲ್ಲಿ ಬಂದು ತನಿಖೆ ಮಾಡಬೇಕು ಅಂತ ಹೇಳುವಂಥದ್ದಾದರೆ ಎಲ್ಲೋ ಒಂದು ಕಡೆ ಉನ್ನತ ಮಟ್ಟದ ಅಧಿಕಾರಿಗಳಿಗೂ ಕೂಡ ಸ್ಪಷ್ಟವಾದ ಚಿತ್ರಣ ಗೊತ್ತಾಗಿದೆ ಅಂತ ಹೇಳುವಂಥದ್ದು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತದನಂತರ ನಾನು ಕೆಡಿಪಿ ಸಭೆಯಲ್ಲಿ ಉಲ್ಲೇಖ ಮಾಡಿದೆ. ಕೆಡಿಪಿ ಸಭೆಯಲ್ಲಿ ಯಾಕೆ ಉಲ್ಲೇಖ ಮಾಡಿದ್ದು ಅಂತ ಕೇಳಿದರೆ, ಆದರೆ ಒಂದು ವಾರದ ಮುಂಚೆ ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳನ್ನು ತೋರಿಸಿ ಜಿಲ್ಲಾಧಿಕಾರಿಗಳು ಎಕ್ಸ್ಪೈರಿ ಆದಂಥ ಮದ್ದನ್ನು ಕೊಡುವಂಥ ದಾಖಲೆ ಸಮೇತ ವಿಡಿಯೋವನ್ನು ಜಿಲ್ಲಾಧಿಕಾರಿ ಕಚೇರಿಗಳಿಗೆ ಜಿಲ್ಲಾಧಿಕಾರಿಗಳು ಕಣ್ಣಲ್ಲೇ ಕಂಡಿದ್ದಾರೆ. ಅದು ಒಂದು ವಾರ ಆದ ನಂತರ ನಾನು ಕೆಡಿಪಿ ಸಭೆಯಲ್ಲಿ ತೆಗೆದದ್ದು. ನನ್ನ ಉದ್ದೇಶಗಳು ರಾಜಕೀಯ ಮಾಡೋದು ಅಂತೇಳಿದರೆ ಮೊದಲೇ ಕಾಂಗ್ರೆಸ್ನವರಾಗಿ ಪ್ರೆಸ್ ಮೀಟನ್ನು ಮಾಡ್ತಿದ್ದೆ ನಾನು. ಆದರೆ ಉದ್ದೇಶ ಆರೋಗ್ಯದ ವ್ಯವಸ್ಥೆ ಆದ ಕಾರಣ ಯಾರೋ ಒಂದು ಆ ಎಕ್ಸ್ಪೈರ್ ಆದಂಥ ಮದ್ದನ್ನು ಸೇವಿಸಿಕೊಂಡು ಅವರ ಜೀವಕ್ಕೆ ಅಪಾಯ ಆಗಬಾರ್ದು ಅಂತ ಹೇಳೋ ಕಾರಣ ನಾನು ತಕ್ಷಣ ಅದನ್ನು ಸರಿಪಡಿಸಿ ಆ ಎಲ್ಲ ವ್ಯವಸ್ಥೆಗಳನ್ನು ಸರಿಪಡಿಸಿ ಅಂತೇಳೋ ದೃಷ್ಟಿಯಲ್ಲಿ ಉನ್ನತ ಅಧಿಕಾರಿಗಳಿಗೆ ಗೊತ್ತಾದ ನಿಮಿಷಕ್ಕೆ ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನ ತಂದು ಆ ವಿಡಿಯೋ ತೋರಿಸಿ, ಆ ದಾಖಲೆಗಳು ತೋರಿಸಿ, ವಾಯ್ಸ್ ಮೆಸೇಜಸ್ ಕೊಟ್ಟು ತೋರಿಸಿ ಅದನ್ನು ಸರಿಪಡಿಸುವಂಥ ಪ್ರಯತ್ನಗಳನ್ನು ಮಾಡಿದೆ. ಆದರೆ ಆ ಮದ್ದುಗಳನ್ನೆಲ್ಲ ಸರಿಪಡಿಸುವಂಥದ್ದು ಅಥವಾ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದ ತಕ್ಷಣ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗೊತ್ತಾಗಿ ಅದನ್ನು ಎಲ್ಲಿ ಅಡಗಿಸಿಟ್ಟರು ಅಥವಾ ಇನ್ನು ನಂತರ ಸ್ವಲ್ಪ ಸಮಯ ಅದನ್ನು ಮಾಡದೇ ಇರುವಂಥ ವಾತಾವರಣಗಳು ಸ್ಪಷ್ಟವಾಗಿ ಕಾಣುವಂಥ ಚಿತ್ರಣಗಳು ಕಾಣ್ತದೆ. ನಾನು ಕೆಡಿಪಿ ಸಭೆಯಲ್ಲಿ ಕರೆಯುವ ಒಂದು ವಾರದ ಮಧ್ಯದಲ್ಲಿ ನಾನು ಪತ್ರಿಕಾಗೋಷ್ಠಿ ಕರಿಬೋದಿತ್ತು, ಕರೀಲಿಕ್ಕೆ ಹೋಗಲಿಲ್ಲ. ಯಾಕೆ ಅಂತ ಹೇಳಿದರೆ ಆಡಳಿತ ವ್ಯವಸ್ಥೆಯಲ್ಲಿ ಯಾರು ಅಧಿಕಾರಿಗಳು ಮಾಡಿದ ತಪ್ಪಿಗಾಗಿ ನಾವು ಜನರಿಗೆ ತೊಂದರೆ ಆಗಬಾರ್ದು, ಜನರು ಹೆದರಿಕೆಯಲ್ಲಿ ಬೀಳಬಾರ್ದು ಅಂತೇಳುವಂಥ ಸಾಮಾನ್ಯ ಜ್ಞಾನ ಒಂದು ಶಾಸಕನಾಗಿದ್ದರೂ ಕೂಡ ನಾನು ರಾಜಕೀಯ ಮಾಡದೆ ಅದನ್ನು ನಾನು ಅನುಷ್ಠಾನ ಮಾಡುವಂಥ ಪ್ರಯತ್ನಗಳನ್ನು ಮಾಡಿದ್ದೇನೆ. ಆದರೆ ನಿನ್ನೆ ಲೋಕಾಯುಕ್ತ ರೈಡ್ ಆಗಿದೆ, ಆಯುಷ್ ಇಲಾಖೆಗೆ ಲೋಕಾಯುಕ್ತ ರೈಡ್ ಆಗಿದೆ. ರೈಡಾದ ವಿಚಾರಗಳು ಕೂಡ ಮಾಧ್ಯಮದವರಿಗೆ ಗೊತ್ತಿಲ್ಲ, ಗೊತ್ತಿದ್ದು ನನಗೆ ಗೊತ್ತಿಲ್ಲ. ಹಾಗಿರುವಾಗ ಇದನ್ನು ಕಮಿಷನರ್ ಕಚೇರಿಯಿಂದ ಬಂದು ಇಲ್ಲಿ ತನಿಖೆಯನ್ನು ಮಾಡ್ತಾರೆ, ಜಿಲ್ಲಾಧಿಕಾರಿಗಳು ತನಿಖೆಯನ್ನು ಮಾಡ್ತಾರೆ, ಕೆಡಿಪಿ ಸಭೆಯಲ್ಲಿ ಶಾಸಕರು ಉಲ್ಲೇಖ ಮಾಡ್ತಾರೆ, ತದನಂತರ ಲೋಕಾಯುಕ್ತ ರೈಡ್ ಆಗ್ತದೆ. ಮಾಧ್ಯಮದವರಿಗೆ ಸಾರ್ವಜನಿಕರಿಗೆ ಮುಚ್ಚಿಡುವಂಥ ವಿಷಯಗಳು ಏನು? ಅವರನ್ನು ಬದುಕಿಸುವ ಹುನ್ನಾರವ?
ಈಗ ನನ್ನ ಪತ್ರಿಕೆಯಲ್ಲಿ ಇದನ್ನು ಆರೋಪವನ್ನು ನೇರವಾಗಿ ಹಾಕ್ತೇನೆ. ಯಾಕೆ ಅಂತ ಕೇಳಿದ್ರೆ ಅವರನ್ನು ಬದುಕಿಸುವಂಥ ಹುನ್ನಾರ ಅಂತೇಳಿ ಕಾಣ್ತದೆ ನನಗೆ. ಯಾಕಂದರೆ ಒಂದು ಮದ್ದು ಎಕ್ಸ್ಪೈರಿ ಆದಂಥ ಮದ್ದು, ಅದರಲ್ಲಿ ಒಂದು ವಾಯ್ಸ್ ನೋಟ್ ಇದೆ. ವಾಯ್ಸ್ ನೋಟ್ ಅಂದರೆ ರೆಕಾರ್ಡ್ ಮಾಡಿದ್ದು. ಹಾಸನ, ಚಿಕ್ಕಮಗಳೂರು ಮತ್ತು ಮಡಿಕೇರಿ ಭಾಗದಲ್ಲಿ ಎಕ್ಸ್ಪೈರ್ ಆದಂಥ ಮದ್ದನ್ನು ತಂದು ಕೊಡಲಿಕ್ಕೆ 2 ಏಜೆಂಟ್ಗಳನ್ನು ನೇಮಿಸ ಮಾಡಿದ್ದಾರೆ. ಅಲ್ಲಿ ಎಲ್ಲ ಎಕ್ಸ್ಪೈರ್ ಆದಂಥ ಮದ್ದನ್ನು ಇವನು ಹೋಗಿ ಕಲೆಕ್ಟ್ ಮಾಡ್ತಾರೆ. ಆಗ ಅಲ್ಲಿ ಕೇಳ್ತಾರೆ, ಇದು ಎಕ್ಸ್ಪೈರ್ ಆದ ಮದ್ದನ್ನು ನಾವು ನಿಮಗೆ ಯಾಕಪ್ಪ ಅಂತೇಳಿ. ಅಲ್ಲ, ನಾನು ಬಿಸಾಡ್ತೇನೆ ಅಂತೇಳಿ ತಂದು ಅವನಿಗೆ ಒಬ್ಬರು ಸಂಪರ್ಕ ಮಾಡ್ತಾರೆ. ನನಗೆ ಇದು ತಂದು ಕೊಟ್ಟರೆ ಹಣ ಕೊಡ್ತಾರೆ, ಇಲ್ಲಿ ತಂದು ಕೊಡ್ತಾರೆ, ಇಲ್ಲಿ ಕೊಡ್ತೇನೆ ತಂದು. ಆವಾಗ ಈ ಇಲ್ಲಿರುವಂಥ ಅಧಿಕಾರಿ ಏನು ಮಾಡ್ತಾರೆ ಅಂತ ಕೇಳಿದರೆ ಆಶ್ಚರ್ಯ ಆಗುತ್ತೆ. ಟೆಂಡರ್ನಲ್ಲಿ ಮದ್ದನ್ನು ಟೆಂಡರ್ ಕರೀತಾರೆ, ಮದ್ದನ್ನು ಪಡ್ಕೊಳ್ಳುವುದಕ್ಕಿಂತ ಆ ಅಂಗಡಿಯವರ ಹತ್ರ ಅಂಡರ್ಸ್ಟ್ಯಾಂಡಿಂಗ್ ಮಾಡಿ ಹಣ ತಗೊಳ್ತಾರೆ, ಈ ಮದ್ದನ್ನು ಸಾರ್ವಜನಿಕರಿಗೆ ಕೊಡ್ತಾರೆ. ಇದೆಲ್ಲವೂ DC ಅವರಿಗೆ ನಾನು ಹೇಳಿದ್ದೇನೆ, ಇದೆಲ್ಲವೂ ಆರೋಗ್ಯ ಇಲಾಖೆಯ ವ್ಯವಸ್ಥೆಗೆ ತಿಳಿಸಿದ್ದೇನೆ. ಸರ್ಕಾರದಿಂದ ಮದ್ದು ತೆಗೆದುಕೊಳ್ಬೇಕಾಗಿ ಹಣ ಕೊಟ್ಟಾಗ ಆ ಹಣದಿಂದ ಮದ್ದು ತೆಗೆದುಕೊಳ್ಳದೆ ಮದ್ದನ ಪರವಾಗಿ ಹಣ ತೆಗೆದುಕೊಂಡು ಎಕ್ಸ್ಪೈರ್ ಆದ ಮದ್ದನ್ನು ಅಲ್ಲಿ ತಂದು ಕ್ವಾಂಟಿಟಿಗೆ ಈ ಕ್ವಾಂಟಿಟಿ ತೋರಿಸಿ ಆ ಮದ್ದನ್ನು ಕೊಡ್ತೀರಿ ಅಂತ ಹೇಳಿದ್ರೆ ಜನರ ಮೇಲೆ ಚೆಲ್ಲಾಟ ಆಡುವಂಥ, ಜನರನ್ನು ಜೀವ ತೆಗಿಬೇಕು ಅಂತ ಹೇಳುವ ರೀತಿಯ ಮಾನಸಿಕತೆ ಹೊಂದಿದಂಥ ಈ ಅಧಿಕಾರಿಗಳನ್ನು ಇನ್ನೂ ಕೂಡ ನೀವು ರಕ್ಷಣೆ ಮಾಡ್ತೀರಾ? ನಾಚಿಕೆ ಆಗಬೇಕಲ್ಲ. ಎಲ್ಲೋ ಆರೋಗ್ಯದ ವ್ಯವಸ್ಥೆಯಲ್ಲಿ ಬಂದಂಥ ಪೇಷಂಟ್ಗಳು ಕಾಂಗ್ರೆಸ್, BJP ಮತ್ತೊಂದು ಅಂತ ಹೇಳಿಲ್ಲ, ಎಲ್ಲರೂ ಈ ಪ್ರದೇಶದ ನಾಗರಿಕರಲ್ಲ. ಇಂಥ ಹೀನಾಯವಾಗಿ, ಅದು ಕೂಡ ನಮ್ಮ ದುರಾದೃಷ್ಟ ಅದೃಷ್ಟವು ನನಗೆ ಗೊತ್ತಿಲ್ಲ ಏನು ಹೇಳಬೇಕು ಅಂತೇಳಿ. ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು, ಆರೋಗ್ಯ ಇಲಾಖೆ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು, ಅವರ ಕಣ್ಣೆದುರುಗಡೆ ಅವರ ವ್ಯವಸ್ಥೆಯಲ್ಲಿ ಇದಾಗ್ತದೆ ಅಂತ ಹೇಳುವಾಗ ಇಂಥ ಸಂದರ್ಭದಲ್ಲಿ ಕೂಡ ನೀವು ಅಂಥ ಅಧಿಕಾರಿಗಳನ್ನು ರಕ್ಷಿಸುವಂಥ ಮಾನಸಿಕತೆ ಮಾಡ್ತೀರಿ. ಯಾಕೆ ಲೋಕಾಯುಕ್ತ ರೇಡ್ ಆದಾಗ ಮಾಧ್ಯಮದಲ್ಲಿ ಬಂದಿಲ್ಲ? ಯಾಕೆ ಕಮಿಷನರೇಟ್ ಕಚೇರಿಯಿಂದ 4 ದಿವಸದ ಕಾಲ ಇಲ್ಲಿ ಬಂದು ತನಿಖೆಯನ್ನು ಮಾಡುವಾಗ ಯಾವುದೇ ಮಾಹಿತಿಗಳಿಗೆ ಸಾರ್ವಜನಿಕವಾಗಿ ಹೊರಗಡೆ ಬಂದಿಲ್ಲ? ಯಾಕೆ ಗಪ್ಪಂ ಚಿಪ್ಪಂ ಮಾಡುವಂಥದ್ದು ಏನಿದೆ ಅಂತ ಹೇಳೋದು ಪ್ರಶ್ನೆ ಇಲ್ಲಿ. ಯಾರನ್ನು ಎಷ್ಟು ಜನರನ್ನು ಇಂಡೈರೆಕ್ಟಾಗಿ ಈ ರೀತಿ ಮಾಡಿ ತೊಂದರೆಗೆ ಮಾಡಿದರು ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಬಾರ್ದು ಅಂತ ಹೇಳುವ ಕಾರಣ ನೀವು ಅಂಥ ಅಧಿಕಾರಿಗಳನ್ನ ರಕ್ಷಣೆ ಮಾಡ್ತೀರಿ. ಯಾರು ರಕ್ಷಣೆ ಮಾಡುವವರು? ದಿನೇಶ್ ಗುಂಡೂರಾವ್ ಅವರ, UT Khader ಅವರ, ಮಂಜುನಾಥ್ ಭಂಡಾರಿ ಅವರ, ಐವನ್ ಡಿಸೋಜ್ ಅವರ, ಯಾರು ಮಾಡುವವರು ಯಾರು ಅಂತ ಹೇಳಬೇಕಲ್ಲ. ಹಾಗಾಗಿ ಇದು ನೇರ ನೇರವಾಗಿ ಹೇಳ್ತೇನೆ, ಸರ್ಕಾರ ಅವರ ಬಗ್ಗೆ ಕಾನೂನು ಕ್ರಮವನ್ನು ವಹಿಸ್ಕೊಳ್ಬೇಕು. ಜಿಲ್ಲಾಧಿಕಾರಿಗಳಿಂದ ಕಚೇರಿಯಿಂದ ಹಿಡಿದು ಕಮಿಷನರ್ ತನಕ ಆ ವಾಯ್ಸ್ ನೋಟನ್ನು ಕೇಳಿದ್ದಾರೆ ಅವರ ಅಧಿಕಾರಿಗಳು. ಎಕ್ಸ್ಪೈರ್ ಆದ ಮದ್ದನ್ನು ನೋಡಿದ್ದಾರೆ, ನೋಡಿ ಎಕ್ಸ್ಪೈರ್ ಆಗಿದೆ ಅಂತ ಬೆರಳು ತೋರಿಸುವಂಥ ವಿಡಿಯೋ ಕಂಡಿದ್ದಾರೆ.
ಇದನ್ನೆಲ್ಲವನ್ನು ಈ ರೀತಿ ಮಾಡುವಂಥದ್ದು ಭಾರತೀಯ ಜನತಾ ಪಾರ್ಟಿ ನಾಚಿಕೆ ಆಗಬೇಕು. ಇಂಥ ರಾಜ್ಯದ ಸರ್ಕಾರದ ವ್ಯವಸ್ಥೆಯನ್ನು ಕೈಗೆತ್ತಿಕೊಳ್ಳುವಂಥ ಅಧಿಕಾರಿಗಳನ್ನ ಇಟ್ಕೊಂಡು ಈ ರೀತಿಯ ಅವ್ಯವಸ್ಥೆಯನ್ನು ನೀವು ಹಾಕ್ತೀರಿ ಅಂತ ಹೇಳಿದ್ರೆ ನಾನು ಇದನ್ನು ತೀರಾ ತೀವ್ರವಾಗಿ ಖಂಡಿಸ್ತೇನೆ. ಇನ್ನು ಅತಿ ಶೀಘ್ರದಲ್ಲಿ ಅವರನ್ನು ನೀವು ಸಸ್ಪೆಂಡ್ ಮಾಡುವಂಥ ಕೆಲಸ ಕಾರ್ಯಗಳು ಮಾಡಿಲ್ಲ ಅಂತ ಹೇಳಿದರೆ ಆಯುಷ್ ಇಲಾಖೆ ಹೊರಗಡೆ ಮಂಗಳೂರು ನಗರ ದಕ್ಷಿಣದ ವತಿಯಿಂದ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಳ್ತೇವೆ. ಅದು ಆಗಿಲ್ಲ ಅಂತೇಳಿ ಆದರೆ ನಾವಲ್ಲಿ ಒಂದು ದಿವಸದ ಪ್ರತಿಭಟನೆಯನ್ನು ಮಾಡ್ತೇವೆ. ಅದು ಆಗಿಲ್ಲ ಅಂತ ಹೇಳಿದರೆ ನಂತರದ ಪ್ರತಿಭಟನೆಯನ್ನು ಆಯುಷ್ ಇಲಾಖೆ ಹೊರಗಡೆ ಆ ವೆನ್ಲಾಕ್ ಪರಿಸರದಲ್ಲಿ ನಾವು ಮಾಡೇ ಮಾಡ್ತೀವಿ. ಇದು ಜನರ ಆರೋಗ್ಯದ ಪ್ರಶ್ನೆ ಅಂತ ಹೇಳುವಂಥ ಮಾತನ್ನು ಇವತ್ತು ಹೇಳಿ ಬಯಸ್ತಾ ಇದ್ದೇನೆ. ಇನ್ನೊಂದು, ಇವತ್ತು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ, ಯಕ್ಷಗಾನ ಕಲಾವಿದರ ಬಗ್ಗೆ ಕೀಳು ಹೇಳಿಕೆ ಹೇಳಿದ್ದನ್ನು ನಾನು ಶಾಸಕನಾಗಿ ಕರಾವಳಿ ತುಳುನಾಡಿನ ಗಂಡು ಕಲೆಗೆ ಈ ರೀತಿ ಒಂದು ಕಲಾವಿದರಿಗೆ ಹೀನಾಯವಾಗಿ ಮಾತನಾಡಿದ್ದನ್ನು ಕಾಂಗ್ರೆಸ್ನ ನಾಯಕರು ಪುರುಷೋತ್ತಮ ಬಿಳಿಮಲೆ ಕೇವಲ ಕ್ಷಮೆಯನ್ನು ಯಾಚಿಸಿದ ಸಾಕಾಗಲ್ಲ. ರಾಜ್ಯ ಸರ್ಕಾರ ಅವರ ಆ ನಿಗಮದ ಅವರ ಜವಾಬ್ದಾರಿಗಳನ್ನು ಅವರನ್ನು ತೆಗಿಬೇಕು ಅಂತ ಹೇಳುವಂಥದ್ದು, ನಾನು ಕಿತ್ತೋಗಿಬೇಕು ಅವರನ್ನು ಅಂತ ಹೇಳುವಂಥದ್ದು ಆಗ್ರಹನ ಮಾಡ್ತೀನಿ. ಯಾಕೆ ಅಂತ ಕೇಳಿದರೆ, ಒಂದು ಕಲಾವಿದರು ಹಗಲು ರಾತ್ರಿ ಯಕ್ಷಗಾನದ ಕೆಲಸ ಕಾರ್ಯಗಳನ್ನು ಅವರ ಚಟುವಟಿಕೆಯನ್ನು ಮಾಡ್ತಾ ರಾತ್ರಿ ನಿದ್ದೆ ಬಿಟ್ಟು ನಮ್ಮ ತುಳುನಾಡಿನ ಇತಿಹಾಸ ಪ್ರಸಿದ್ಧ ಪುರಾಣಗಳ ಎಲ್ಲ ವಿಚಾರಗಳನ್ನು ಅವರು ಆ ಒಂದು ವಿಶೇಷವಾದಂಥ ತಮ್ಮ ಕೊಡುಗೆಯನ್ನು ಕೊಡಲಿಕ್ಕೆ ಬಯಸುವಂಥ ಕಲಾವಿದರಿಗೆ ನೀವು ಈ ರೀತಿಯಲ್ಲಿ ಮಾತಾಡ್ತೀರಿ ಅಂತ ಹೇಳಿದ್ರೆ ನಾಲೆಗೆ ನಿಮಗೆ ಎಷ್ಟು ಸಡಿಲವಾಗಿದೆ. ಯಾಕೆ ನೀವು ಯಕ್ಷಗಾನದ ಬಗ್ಗೆ ಮಾತ್ರ ನಿಮಗೆ ಆ ರೀತಿ ಮಾತಾಡಬೇಕು ಅಂತ ಕೇಳೋದು ಕಾಣುತ್ತೆ. ನಿಮಗೆ ಯಕ್ಷಗಾನ ಅಂತ ಹೇಳಿದರೆ ನಮ್ಮ ಹಿಂದೂ ಧಾರ್ಮಿಕ ವ್ಯವಸ್ಥೆಯ ಚಿಂತನೆಯ ಕಾರ್ಯ ಅಂತ ಹೇಳುವಂಥ ಕಾರಣ ನಿಮಗೆ ಅದು ಬರುತ್ತಾ ಅಂತ ಹೇಳೋ ಕಾರಣ ನಾನು ಇದನ್ನು ಖಂಡಿಸಿ ಅವರನ್ನು ತಕ್ಷಣ ವಜಾ ಮಾಡಬೇಕು ಅಂತ ಹೇಳುವಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೇನೆ. ಮತ್ತು ನಾಡ್ದು ಜನವರಿಯಿಂದ ಕದ್ರಿ ಪಾರ್ಕ್ ರಸ್ತೆಗೆ ಟೋಲ್ ಹಾಕ್ತಾರೆ ಅಂತ ಹೇಳುವಂಥದ್ದು ಕೂಡ ಬಂದಿದೆ. ಅವು ಕೊರಲ್ಲ ಈ ಕೊರತು ಜನ ಬೇಗ ಕಣ. ಕದ್ರಿ ಪಾರ್ಕ್ ರಸ್ತೆಗೆ ಸ್ವಾಮಿ ಸಹಜವಾಗಿ ಟೋಲ್ ಹಾಕುವಂಥ ಸಂಸ್ಕೃತಿಗಳು ಹೇಗೆ ಬೇಕು ಅಂತ ಕೇಳಿದರೆ, ಯಾವುದೋ ಒಂದು ಸಂಸ್ಥೆ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಸರ್ಕಾರದ ವ್ಯವಸ್ಥೆಯೊಂದಿಗೆ ಅವರು ಹಣ ಖರ್ಚು ಮಾಡಿ ಮಾಡಿದಂಥ ಸೌಕರ್ಯಕ್ಕೆ ಸಹಜವಾಗಿ ಹಾಕಿದಂಥ ಹಣ ಕಂಪನಿಯವರಿಗೆ ಬರಬೇಕು ಅಂತ ಹೇಳಿದರೆ ಟೋಲ್ ಹಾಕುವಂಥ ನಿಯಮಗಳನ್ನು ಅಥವಾ ಅನುಭವಗಳನ್ನು ನೋಡಿದ್ದೇನೆ. ಇಲ್ಲಿ ಸರ್ಕಾರ ಖರ್ಚು ಮಾಡಿದ್ದು, ಸರ್ಕಾರ ಖರ್ಚು ಮಾಡಿದ ನಂತರ ನಿಮಗೆ ಟೋಲ್ ಹಾಕುವಂಥ ಅವಶ್ಯಕತೆ ಯಾಕಿದೆ? ಜನರ ತೆರಿಗೆ ಹಣದಿಂದ ಖರ್ಚು ಮಾಡಿದಂಥ ಕಾಮಗಾರಿಗಳಿಗೆ ಟೋಲ್ ಹಾಕಬೇಕು ಅಂತ ಹೇಳೋ ರೀತಿಯಲ್ಲಿ ಪತ್ರಿಕೆಗಳಲ್ಲಿ ಬಂದದ್ದು ನನಗೆ ಕಂಡದ್ದು.
ನಾನು ಅದನ್ನು ಒಂದರ ಮೇಲೆ ಒಂದು ಕಾಂಗ್ರೆಸ್ ಆಡಳಿತ ಬಂದ ನಂತರ ಈ ರೀತಿಯ ಅವ್ಯವಸ್ಥೆ ಮಾಡ್ತಾ ಇದೆ. ಪತ್ರಿಕೆಯಲ್ಲಿ 2-4 ಪತ್ರಿಕೆಗಳಲ್ಲಿ ಟೋಲ್ ಬಗ್ಗೆ ಉಲ್ಲೇಖ ಆದದ್ದನ್ನು ಗೊತ್ತಾದ ನಂತರ ನನಗೆ ಗೊತ್ತಾದ, ನನಗೆ ಯಾರು ಗಮನ ತರಲಿಲ್ಲ. ಆದರೆ ಅದನ್ನು ನಾನು ಖಂಡಿಸ್ತೇನೆ. ಈ ರೀತಿಯ ಟೋಲ್ ಹಾಕುವಂಥ ರೀತಿಯ ವ್ಯವಸ್ಥೆಗಳು ಆ ಜನರಿಗೆ ಸರ್ಕಾರದ ದುಡ್ಡಿನಿಂದ ಮಾಡಿದಂಥ ಈ ಕೆಲಸ ಕಾರ್ಯಗಳು ನಾನು ಇದನ್ನು ಸರಿಪಡಿಸ್ಕೊಳ್ಬೇಕು ಅಂತ ಹೇಳುವಂಥದ್ದು ಹೇಳುತ್ತಾ, ಇದಕ್ಕೆ ಉಂಟಾಗುವ ಎಲ್ಲ ರೀತಿಯ ಅವ್ಯವಸ್ಥೆಗಳಿಗೆ ಕಾಂಗ್ರೆಸ್ ಆಡಳಿತವೇ ಜವಾಬ್ದಾರಿ ಅಂತ ಹೇಳುವಂಥದ್ದು ಹೇಳ್ತೇನೆ. ಮತ್ತು ಕದ್ರಿ ಪಾರ್ಕ್ ಪರಿಸರದಲ್ಲಿ ಅಲ್ಲಿ ಪಾಪ ಚರ್ಂಬೂರಿ ಮತ್ತು ಬೇರೆ ಬೇರೆ ಅಂಗಡಿಗಳು ಮಾಡ್ತಾಯಿದ್ರು. ನಾನು ಅಲ್ಲಿ ಅಂಗಡಿ ಮುಗ್ಗಟ್ಟುಗಳನ್ನೀಗ ಮಾಡಿದ್ದೀರಿ. ಅಂಗಡಿ ಮುಗ್ಗಟ್ಟುಗಳು ಬರಬೇಕು ಅಂತ ಹೇಳುವಾಗ ಆ ಕದ್ರಿ ಪಾರ್ಕ್ನ ಅಂಗಡಿಗಳನ್ನೆಲ್ಲ ತೆಗೆದಿದ್ದೀರಿ ನೀವು. ನಮ್ಮ ಸರ್ಕಾರ ಇರುವಾಗ ಕೂಡ ಹಲವಾರು ಜನರ ಬೇಡಿಕೆ ಇತ್ತು ಆ ಪಾರ್ಕ್ಗಳಲ್ಲಿ, ಆ ಪಾರ್ಕ್ಗಳಿಗೆ ಹೋಗುವಂಥ ಆ ಚರ್ಮುರಿ ಅಂಗಡಿಗಳು ಮತ್ತು ಬೇರೆ ಬೇರೆ ತೆಗಿಬೇಕು ಅಂತ. ತೆಗಿಲಿಕ್ಕೆ ನಾವು ಬಿಟ್ಟಿಲ್ಲ, ಯಾಕಂತೇಳಿದ್ರೆ ಅವರ ಹೊಟ್ಟೆಗೆ ಹೊಡಿಬಾರ್ದು ಅಂತ ಹೇಳುವ ಕಾರಣ. ಆದರೆ ಈಗ ನಾನೇನು ಹೇಳೋದು, ನೀವು ತೆಗೆದಿದ್ದೀರಿ, ತೆಗೆದದ್ದು ಅವರಿಗೆ ಆಲ್ಟರ್ನೇಟಿವ್ ಏನಾದರೂ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಲ್ಲ. ಅವರಿಗೆ ಆಲ್ಟರ್ನೇಟಿವ್ ಅವರ ಜೀವನವನ್ನು ಕಲ್ಪಿಸ್ಕೊಡ್ಲಿಕ್ಕೆ ಏನಾದರೂ ಮಾಡಬೇಕಲ್ಲ. ತೆಗೆದು ಅವರ ಅಂಗಡಿಯನ್ನು ಹುಡಿ ಹುಡಿ ಮಾಡಿ ಬಿಸಾಡಿದ್ರೆ ಆಯ್ತಾ? ನಾನು ಕಮಿಷನರಿಗೆ ಹೇಳಿದ್ದೇನೆ, ನಾನು DC ಅವರಿಗೆ ಮೀಟಿಂಗ್ನಲ್ಲಿ, ಕದ್ರಿ ಪಾರ್ಕಿನ ಅಭಿವೃದ್ಧಿ ಸಮಿತಿ ಮೀಟಿಂಗ್ನಲ್ಲಿ ನಾನು ಶಾಸಕನಾಗಿ ಹೋಗಿದ್ದೆ, ಹೇಳಿದ್ದೇನೆ, ನೀವು ಇದು ತೆಗಿತೀರಿ ಅಂತೇಳಿ ಆದರೆ ಸರಿಯಲ್ಲ, ತೆಗೆದರೆ ಅವರಿಗೆ ಜೀವನ ಕಲ್ಪಿಸಿಕೊಳ್ಳಿಕ್ಕೆ ವ್ಯವಸ್ಥೆಗಳನ್ನು ಮಾಡಿಕೊಡಿ. ಸರಿ, ಸರ್ಕಾರದ ನಿಯಮದಡಿಯಲ್ಲಿ ತಂದವರನಿಗೆ ಅಂಗಡಿ ಮಾಡಿಕೊಡಿ, ಯಾರು ಬೇಡ ಹೇಳ್ತಾರೆ? ಬಡ ವರ್ಗದಿಂದ ಹಿಡಿದು ಎಲ್ಲ ವರ್ಗದ ಜನರು ಬದುಕಬೇಕು. ಸರಿ, ಅವರನ್ನು ಏಕಾದಳಿ ತೆಗೆದ್ರೆ ಇಷ್ಟು ವರ್ಷ ವ್ಯಾಪಾರ ಮಾಡಲಿಕ್ಕೆ ಹಾಕ್ಬಿಟ್ರಿ, ಅದು ತಪ್ಪು. ಹಾಗಂತ ನಿಯಮಗಳು ವ್ಯವಸ್ಥೆಗಳು ಬದಲಾದಾಗ ವ್ಯವಸ್ಥೆಗಳು ಬದಲಾಗಬೇಕು ಅಂತ ಹೇಳುವಂಥ ಜ್ಞಾನ ನನಗಿದೆ. ಆಯಿತು, ಅದನ್ನು ಈಗ ಅವರಿಗೆಲ್ಲ ಕೂತ್ಕೊಳ್ಳಿಸಿ, 10-15 ಜನ ಲೈಸೆನ್ಸ್ ಹೋಲ್ಡರ್ ಇದ್ದಾರೆ ಅದರಲ್ಲಿ, ಅವರನ್ನು ಕೂತ್ಕೊಳ್ಳಿಸಿ ಅವರೊಂದಿಗೆ ಮಾತುಕತೆ ಮಾಡಿ what best we can do, ನಾವೇನು ಮಾಡ್ಬೋದು, ಅವರ ಹತ್ರ ಸಹ ಅಭಿಪ್ರಾಯ ಸಂಗ್ರಹ ಮಾಡಿಕೊಂಡು ಒಂದು ಆಲ್ಟರ್ನೇಟಿವ್ ವ್ಯವಸ್ಥೆ ಕಲ್ಪಿಸಿಕೊಡ್ಬೇಕಾದಂಥ ಜವಾಬ್ದಾರಿ ಸರ್ಕಾರಕ್ಕೆ, ಆಡಳಿತ ನಡೆಸುವಂಥ ಸರ್ಕಾರಕ್ಕಿದೆ. ಮಹಾನಗರ ಪಾಲಿಕೆ ಆಡಳಿತ ನಡೆಸುವಂಥ ರಾಜ್ಯದ ಅಧೀನದಲ್ಲಿರುವಂಥ ವ್ಯವಸ್ಥೆಯ ಕಾಂಗ್ರೆಸ್ನ ಪಾರ್ಟಿಯ ಮುಖ್ಯಸ್ಥರಿಗೆ ಇದೆ. ಮೊನ್ನೆ ಅದನ್ನು ತೆಗೆಯುವಾಗ ಪಾಪ ಅವರು ನನಗೆ ಒಮ್ಮೆ ಒಂದು ವಾರದ ಮುಂಚೆ ಬಂದಿದ್ದರು. ನಾನು ಹೇಳಿದೆ DC ಅವರು ಮೀಟಿಂಗ್ ಮಾಡಿ ಅನ್ನೋ ತೀರ್ಥ ಮಾಡ್ತಾರೆ, ಅರ್ಧ ತನಕ ಪೆಂಡಿಂಗ್ ಇಟ್ಟು ನಂತರ ತೆಗೆಯುವ ಅಂತ ಹೇಳುವಂಥ ಮಾತುಕತೆಯನ್ನು ಹೇಳಿದ್ದೆ. ತೆಗೆಯುವಾಗ ಪಾಪ ಅವರು ಐವನ್ರಿಗೆ ಫೋನ್ ಮಾಡಿದ್ರಂತೆ, ನಾನು ಇತ್ತೆ ಬರ್ಪೆ ಇತ್ತೆ ಬರ್ಪೆ ಇತ್ತೆ ಬರ್ಪೆ ಅಂತ ಹೇಳಿದ್ರಂತೆ. ಅವರು ಗಾಡಿಯನ್ನು ಹಿಡ್ಕೊಂಡು ಹೋದ್ರಂತೆ. ನನಗೆ ಪಾಪ ಅವರೇ ಹೇಳಿದ್ರು ಪಾಪ ಬಂದು. ನಾನು ಹೇಳುವಂಥದ್ದು, ಸರ್ಕಾರ ನಿಯಮಗಳನ್ನು ಮಾಡುತ್ತೆ, ನಿಯಮಗಳನ್ನು ಅನುಷ್ಠಾನ ಮಾಡುವಂಥ ಸಂದರ್ಭದಲ್ಲಿ ಸಹಜವಾಗಿ ಆಲ್ಟರ್ನೇಟಿವ್ ವ್ಯವಸ್ಥೆಗಳನ್ನು ಮಾಡಿಕೊಳ್ಬೇಕಾದದ್ದು ಒಂದು ಬುದ್ಧಿವಂತರಾಗಿ ಆಡಳಿತ ಮಾಡುವಂಥ ಸಾಮಾನ್ಯ ಜ್ಞಾನ ಅದು ಕಾಂಗ್ರೆಸ್ನವರಿಗಿಲ್ಲ ಅಂತ ಹೇಳುವಂಥದ್ದು ನಾನು ಇವತ್ತು ಹೇಳ್ತೇನೆ. ಇನ್ನೊಂದು, ನಗರದ ಜೈಲಿನ ಜಾಮರ್ನ ಬಗ್ಗೆ ಒಂದಲ್ಲ ಸರ್, 50 ಇದೆ. ನಾನು 7-8 ಹಾಕಿದೆ. ಇಲ್ಲಾಂದರೆ ಏನು ಮಾಡಿದೆ ಹೇಳಿ? ದಿವಸ ಪ್ರೆಸ್ ಮಾಡ್ತಾ ಕೂತ್ಕೊಳ್ಬೇಕು, ವೇದವ್ಯಾಸ್ ಕಾಮತ್ರ ಮತ್ತು ನೀವು ಮಾತಾಡ್ತಾ ಕೂತ್ಕೊಳ್ಬೇಕು, ಡೈಲಿ ಕರಿಬೇಕು. ನನಗೆ ಅಷ್ಟು ವಿಷಯ ಇದೆ. ನಾನು ಮತ್ತು ಏನು ಮಾಡೋದು? ಡೈಲಿ ಪ್ರೆಸ್ ಕರಿತಾ ಕೂತ್ಕೊಂಡ್ರೆ ನಿಮಗೂ ಬೇಜಾರು ಅಂತೇಳಿ ನಾನು ಡೈಲಿ ಪ್ರೆಸ್, ಕಾಂಗ್ರೆಸ್ನವರಾಗಿ ಡೈಲಿ ಪ್ರೆಸ್ ಕರೀಲಿಕ್ಕೆ ಹೋಗಲಿಲ್ಲ. ನಾನು ಹೇಳುವಂಥದ್ದು ನಗರದ ಜೈಲಿನ ಜಾಮರ್ ಸಮಸ್ಯೆ 3-4 ಪ್ರತಿಭಟನೆ ನಾನು ಮಾಡಿದೆ. ಗೃಹ ಸಚಿವರ ಗಮನಕ್ಕೆ ತಂದೆ, DC ಅವರ ಗಮನಕ್ಕೆ ತಂದೆ, ಜೈಲು ಬಂದಿಖಾನೆ ಇಲಾಖೆ DGಗೆ ಗಮನಕ್ಕೆ ತಂದೆ, ಲಾಸ್ಟಿಗೆ ವಿಧಾನಸೌಧದಲ್ಲಿಯೂ ಮಾತಾಡಿದೆ. ಮಾತನಾಡಿದರೆ ಸಾಮಾನ್ಯ ಜ್ಞಾನ ಇಲ್ಲದಾಗೆ ಮಾತಾಡ್ತಾರೆ ಕಾಂಗ್ರೆಸ್ನ ನಾಯಕರುಗಳು, ಕಾಮನ್ ಸೆನ್ಸ್ ಇಲ್ಲ. ಅವ್ರು ಹೇಳ್ತಾರೆ ಸುಪ್ರೀಂ ಕೋರ್ಟು ಆರ್ಡ್ರು ಏನೇನೋ ಬಾಯಿಗೆ ಬಂದು ಮಾತಾಡ್ತಾರೆ. ಸ್ವಾಮಿ, ಸುಪ್ರೀಂ ಕೋರ್ಟ್ ಕೊಟ್ಟ ಆರ್ಡರ್ ಏನು ಅಂತ ಕೇಳಿದರೆ, ಜೈಲಿನ ಪರಿಸರದಲ್ಲಿ ಮೊಬೈಲ್ ಉಪಯೋಗಿಸುವಂಥದ್ದನ್ನು ನಿಲ್ಲಿಸಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಜಾಮರ್ಗಳ ಜೈಲಿನ ಹೊರಗಡೆ ಸುತ್ತಮುತ್ತ 4 ಕಿಲೋಮೀಟರ್ನವರೆಗೆ ಉಪದ್ರ ಕೊಡಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದ ಅಂತ ಹೇಳಿದರೆ ಹೇಳಿ. ಸುಪ್ರೀಂ ಕೋರ್ಟ್ ನೀವು ಜೈಲಿನ ಸೂಪರ್ಟೆಂಟ್ ಹತ್ರ ಹೋಗಿ ಕೇಳಿ ಅಂತೆ. ಸುಪ್ರೀಂ ಕೋರ್ಟು ಜೈಲಿನ ಒಳಗಡೆ ಇರುವಂಥ ಖೈದಿಗಳು ಆ ಮೊಬೈಲನ್ನು ಉಪಯೋಗಿಸಬಾರ್ದು, ಅದರ ಮುಖಾಂತರ ಏನೇನೋ ಅನಾಹುತ ಆಗಬಾರ್ದು ಅಂತ ಹೇಳೋದು ಸುಪ್ರೀಂ ಕೋರ್ಟ್ ಹೇಳುತ್ತೆ. ಜೈಲಿನ ಪರಿಸರದ 4 ಕಿಲೋಮೀಟರ್ಗಳು ಕೂಡ ನಿಮಗೆ ಜೈಲಿನ ಒಳಗಡೆ ಪರಿಸ್ಥಿತಿ ಹೇಗಿದೆ, ಪರಪ್ಪನ ಅಗ್ರಹಾರ ಮೊನ್ನೆ ನೋಡಿದ್ರೆ ಟಿವಿಯಲ್ಲಿ ಸೀರಿಯಸ್ ಆಗಿ ಬಂತಲ್ಲ. ಆಡಳಿತ ನಡೆಸುವಂಥ ವೈಖರಿದ ಹೋಮ್ ಮಿನಿಸ್ಟರ್ ಮಾತಾಡಿ ಆದ ನಂತರ, ಉಪಮುಖ್ಯಮಂತ್ರಿಗಳು ನನಗೆ ಉತ್ತರ ಕೊಟ್ಟ ನಂತರ ಆ ಜಾಮರ್ಗಳನ್ನು ಸರಿಪಡಿಸಿಕೊಳ್ಳುವಂಥ ಯೋಗ್ಯತೆ ನಿಮಗಿಲ್ಲಲ್ಲ. ನಾವು ಜೈಲಿನೊಳಗಡೆ ನುಗ್ಗಿ ನಾವೇ ಬೇಕಾದ್ರೆ ತೆಗೆದು ಬಿಸಾಡ್ತೇವೆ, ನಮಗೂ ಬಿಡಲ್ಲ. ಹೇಗೂ ನಾವು ಆ ರೀತಿಯಲ್ಲಿ ಇನ್ನೂ ನುಗ್ಲಿಕ್ಕೆ ನಾಳೆ ಬೇಕಾದ್ರೆ ನುಗ್ತೇವೆ. 9 ಕೇಸ್ ಅದು ನಿಮ್ಮ ಮೇಲೆ ನಮ್ಮ ಮೇಲೆ ಕೇಸ್ ಹಾಕ್ತೀರಿ ನೀವು. ನೀವು ಮಾಡಲ್ಲ, ಮಾಡುವವರಿಗೆ ಬಿಡಲ್ಲ. ಈಗ ಏನೋ ಹೈಕೋರ್ಟಿನಲ್ಲಿ ವಕೀಲರ ಸಂಘದವರು ಏನೋ ದಾವೆ ಹಾಕಿದ್ದಾರೆ, ಇನ್ನಿತರ ಸಾರ್ವಜನಿಕರಿಬ್ಬರು ದಾವೆ ಹಾಕಿದ್ದಾರೆ. ಸ್ವಾಮಿ, ಸರ್ಕಾರ ಇದ್ದುಕೊಂಡು ಸರ್ಕಾರ ಮಾಡಬೇಕಾದ ಕೆಲಸಕ್ಕೆ ಕೋರ್ಟಿಗೆ ಸಾರ್ವಜನಿಕರು ದಾವೆ ಹೋಗುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಿತ್ತು ಕಾಂಗ್ರೆಸ್ ಸರ್ಕಾರ ಅಲ್ಲ. ಸರಿ, ಜಾಮರ್ ನಿಮಗೆ ಜಾಮರ್ ತೆಗೆದು ಬಿಸಾಡಿ, ಒಳಗಡೆ ಹೊರಗಡೆ ಹೋಗುವಂಥ ಎಲ್ಲ ಬಂಧುಗಳಿಗೆ, ಯಾರು ಅವರ ಪೇರೆಂಟ್ಸ್ಗಳು ಹೋಗ್ತಾರೆ, ಕೈದಿಗಳ ಬಂಧುಗಳು, ಅವರುಗಳಿಗೆ ಒಳಗಡೆ ಹೋಗುವಾಗ 100% ಚೆಕಿಂಗ್ ಮಾಡಿ ಅಲ್ಲ, ಒಂದೇ ಒಂದು ವಸ್ತು ಒಳಗಡೆ ಬಿಡಬೇಡಿ ಅಲ್ಲ, ಏನು ಬೇಕಾದರೆ ಮಾಡಿ, take the strict action. ಇವರು ಒಳಗಡೆ ಬಿಟ್ಟ ಕಾರಣ ಅಲ್ಲ ಮೊಬೈಲ್ ಒಳಗಡೆ ಹೋಗುದು. ಸರಿ, ಜೈಲನ್ನು ಎಲ್ಲೋ ಶಿಫ್ಟ್ ಮಾಡ್ಬೇಕಂತೇಳಿ ಅದಕ್ಕೊಂದು ಕಂಪೌಂಡಲ್ಲಿ ಹಾಕಬೇಕು. ಈ ಬೇರೆ ಎಲ್ಲ ಕೆಲಸ ಆಗಿದೆ, ನಮ್ಮ ಅವಧಿಯಲ್ಲಿ ಆಗಿದೆ. ಕಂಪೌಂಡ್ ಒಳಗೆ, ಕೊನೆ ಹಂತದ ಕಂಪೌಂಡ್ ಒಳಗೆ ಹಣವನ್ನು ಬಿಡುಗಡೆ ಮಾಡಿ ಆ ಕಂಪೌಂಡನ್ನು ಮಾಡಿ ಅಲ್ಲ ಒಂದು ಆ ಮಾಡುವ ಯೋಗ್ಯತೆಯೂ ಇಲ್ಲ ನಿಮಗೆ.
ಆ ಕಂಪೌಂಡಲ್ಲಿ ಹಾಕಿದರೆ ಜೈಲನ್ನು ಇಲ್ಲಿಂದ ಶಿಫ್ಟ್ ಮಾಡಿದರೆ ಮುಗೀತಲ್ಲ, ಜಾಮರ್ ತೆಗೆದು ಬಿಸಾಡಬಹುದಲ್ಲ. ಅಲ್ಲಿಗೆ ಹಣವೂ ಕೊಡಲ್ಲ. 2.5 ವರ್ಷ ಆಯಿತು, ಆ ಜೈಲು ಮುಂದುವರೆದ ಕಾಮಗಾರಿಗೆ 1 ರೂಪಾಯಿ ಕೊಟ್ಟಿಲ್ಲ. ಇಲ್ಲಿಯೂ ಇದನ್ನು ತಡೆಗಟ್ಟಲ್ಲ. ಹಾಗಾಗಿ ಭಾಳ ದುಃಖ ಆಗುವಂಥದ್ದು. ಅದರ ನಂತರ ನೋಡಿ, ಈ ಖಾತಾ ಸಮಸ್ಯೆ ನಿಮಗೆ ಹೇಳಿದರೆ ದುಃಖ ಆಗತ್ತೆ. ಇದನ್ನು ಹಿಡ್ಕೊಂಡು ನಾವೇ ನಮ್ಮ ತಲೆಗೆ ಹೊಡ್ಕೊಳ್ಬೇಕು, ಆ ರೀತಿ ಪರಿಸ್ಥಿತಿ ಆಗಿದೆ. ಮಗಳು ಈ ಖಾತದ ಸರ್ವರ್ ಸಮಸ್ಯೆ, ಜನರು ಲೈನಿಗೆ ನಿಲ್ಲೋದು, ಖಾತಾ ಆಗದೆ ಜನರು ರಿಜಿಸ್ಟ್ರೇಷನ್ ಆಗದೆ ಇರೋದು, ಅಮೇರಿಕದಿಂದ ಬಂದವನು ರಿಜಿಸ್ಟ್ರೇಷನ್ಗೆ ಟೋಕನ್ ತಗೊಂಡು ಟೋಕನ್ಗೆ ರಿಜಿಸ್ಟ್ರೇಷನ್ ಈ ಖಾತಾ ಆಗದೇ ಇರುವಂಥದ್ದು, ಈ ರೀತಿಯ ಅವ್ಯವಸ್ಥೆಗಳ ಪರಿಸ್ಥಿತಿಗಳು. ನಾನು ಹೇಳುವಂಥದ್ದು, ಮಹಾನಗರ ಪಾಲಿಕೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಆಡಳಿತದಲ್ಲಿತ್ತು. ಮಂಗಳೂರಿನಲ್ಲಿ ಎಷ್ಟು ಕಡೆಗಳಲ್ಲಿ ಕಸ ಕಂಡಿದ್ದೀರಿ ನೀವು ಹೇಳಿ? ನನ್ನ ಕಸದ ಸಮಸ್ಯೆ ಬಗ್ಗೆ ಎಷ್ಟು ಕಡೆ ಕಸ ಇತ್ತು ಹೇಳಿ? ಇಡೀ ದೇಶದಲ್ಲಿ ಒಂದು 10 20ನೇ ಸ್ಥಾನದಲ್ಲಿ ಇದ್ದೀವಿ ನಾವು. ಈಗ ಇಡೀ ಮಂಗಳೂರಿನ ಎಲ್ಲ ರಸ್ತೆಗಳು ನೋಡಿ, ಡೆಬ್ರಿಸ್ ಮತ್ತು ಕಸಗಳು. ಕಸ ತೆಗೀಲಿಕ್ಕೂ ಯೋಗ್ಯತೆ ಇಲ್ಲದಂಥ ಸರ್ಕಾರ ಇದೆ, ಮಹಾನಗರ ಪಾಲಿಕೆ ಆಡಳಿತ ಮಾಡ್ತಾ ಇದೆ. ಕಸ ತೆಗೆಯುವ ಯೋಗ್ಯತೆ ಇಲ್ಲ, ಒಂದು ಗುಂಡಿ ಮುಚ್ಚಲಿಕ್ಕೆ ಆಗಲ್ಲ. ಹೇಳಿದೆ ನಾನು, ಒಂದು ಗುಂಡಿ ಮುಚ್ಚಲಿಕ್ಕೆ ಅವಕಾಶ ಒಂದು ಮಾಡಿ ಮಂಗಳೂರಿನ ಎಲ್ಲ ಗುಂಡಿಗಳಿಗೆ ಡಾಮರನ್ನು ಮುಚ್ಚಿಸಿಕೊಡಿ ಅಂತ ಹೇಳಿದರೆ ಅದು ಮಾಡಲ್ಲ. ಕಮಿಷನರಿಗೆ 10 ಸಲ DC ಅವರ ಹತ್ರ ಮೊನ್ನೆ ಹೇಳಿದೆ, ಸರ್ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಯಾವಾಗ ಮುಚ್ಚೋದು? ನಾನು ಮತ್ತೆ ಯಾರ ಹತ್ರ ಕೇಳಿಸ್ಕೊಡ್ಬೇಕು? ಇಲ್ಲ ಪ್ರತಿಭಟನೆ ಮಾಡಬೇಕು, ಇಲ್ಲ ಮಂತ್ರಿಗಳಿಗೆ ಹೇಳಬೇಕು, ಇಲ್ಲ DCಗಳಿಗೆ ಹೇಳಬೇಕು, ಮತ್ತೆ ಯಾರ ಹತ್ರ ಹೇಳಬೇಕು? ಇಷ್ಟು ಸಲ ಹೇಳಿದ ನಂತರ ಕೂಡ ನಾಳೆ ಗುಂಡಿ ಮುಚ್ಚದೆ ಏನಾದರೂ ಅನಾಹುತ ಆದರೆ ಜನರು ತೋರಿಸೋದು ಜನಪ್ರತಿನಿಧಿಗಳಿಗೆ. ಆಡಳಿತ ಮಾಡುವಂಥ ವ್ಯವಸ್ಥೆಗೆ ಯಾರು ತೋರಿಸ್ತಾರ? ಕೆಲವರು ಕೇಳ್ತಾರೆ, ಶಾಸಕರು ನೀವಿದ್ದೀರಲ್ಲ, ನಾನು 1000 ಸಲ ಕೇಳ್ಕೊಂಡಾಗಲೂ ಅನುದಾನವನ್ನು ಬಿಡುಗಡೆ ಮಾಡಲ್ಲ. ನಾನು ಹೇಳ್ತಾರೆ ನಾಚಿಕೆ ಆಗ್ತದೆ. ಇನ್ನೊಮ್ಮೆ ಯಾರಾದರೂ ಕಾಂಗ್ರೆಸ್ನ ಮಂತ್ರಿಗಳು ಅಥವಾ ಕಾಂಗ್ರೆಸ್ನ ಶಾಸಕರು ಪ್ರೆಸ್ ಮೀಟ್ ಮಾಡಿದಾಗ ಕೇಳಿ, ಭೈರತಿ ಸುರೇಶ್ ಅವರು ಮಂಗಳೂರಿಗೆ ಬಂದರು, ಕಾರ್ಪೊರೇಷನ್ ಆಫೀಸಲ್ಲಿ ಅವ್ರ ಹತ್ರ ನಾನು ಕೂತ್ಕೊಂಡಿದ್ದೆ. ನಾನು ಇಲ್ಲಿಂದ ಹೋದವನೇ ಮಂಗಳೂರಿಗೆ 25 ಕೋಟಿ ರೂಪಾಯಿ ತಾಯಿ ಹಣೆ ಬಂದಿಲ್ಲ. ಅದರ ನಂತರ ಎರಡನೇ ಸಲ ಬಂದರು, ನಾನು ಇಲ್ಲಿಂದ ಹೋದ ಕೂಡಲೇ ಮಂಗಳೂರಿಗೆ 75 ಕೋಟಿ ರೂಪಾಯಿ ತಾಯಿ ಹಣೆ ಬಂದಿಲ್ಲ. ತದನಂತರ ವಾಪಸ್ ಹೇಳಿದರು, ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ 165 ಕೋಟಿ ರೂಪಾಯಿ ಕೊಟ್ಟೆ, 200 ಕೋಟಿ ರೂಪಾಯಿ ಕೊಟ್ಟರು ಸಿದ್ದರಾಮಯ್ಯ 500 ಸಲ ಹೇಳಿದರು, ಇವತ್ತಿನ ತನಕ ಟೆಂಡರ್ ಸಂಪೂರ್ಣಗೊಂಡಿಲ್ಲ, ಕಾಮಗಾರಿ ಕೈಗೆತ್ತಿಕೊಳ್ಳಿಲ್ಲ. ಶಾಸಕರುಗಳಿಗೆ ಎಲ್ಲರಿಗೂ 25 ಕೋಟಿ ರೂಪಾಯಿ ಇವತ್ತಿನ ತನಕ ಯಾವುದೇ ಕೆಲಸ ಕಾರ್ಯಗಳು ಮಾಡಲಿಕ್ಕೆ, ತೆಂಗಿನಕಾಯಿ ಹೊಡಲಿಕ್ಕೆ ನಮಗೆ ಯಾವುದೇ ಅನುಮತಿ ಲೆಟರ್ ಬಂದಿಲ್ಲ. ಮತ್ತೆ ಏನು ಮಾಡಲಿ ಸರ್ ನಾವು? ಒಂದು ಕಡೆಯಿಂದ ಅನುದಾನ ಇಲ್ಲ, ಒಂದು ಕಡೆಯಿಂದ ಹೊಂಡ ಮುಚ್ಚುವ ಯೋಗ್ಯತೆ ಇಲ್ಲ, ರಸ್ತೆ ಬೇಡ ಬಿಡಿ ಸತ್ತೋಗಲಿ, ಹೊಂಡ ಮುಚ್ಚುವ ಯೋಗ್ಯತೆ ಇವರಿಗಿಲ್ಲ, ಕಸ ತೆಗೆಯುವ ಯೋಗ್ಯತೆ ಇಲ್ಲ, ಸರಿಕಟ್ಟು ಕುಡಿಯುವ ನೀರು ಕೊಡುವ ಯೋಗ್ಯತೆ ಇಲ್ಲ. ಇದನ್ನು ನಾವು ಮಾತಾಡಿದ ಜನರಿಗೆ ಪಾಪ ಇದು ಯಾವುದು ಗೊತ್ತಿಲ್ಲ. ಶಾಸಕರೇ ಅವು ಪೂರ ಅಂದಿ ಯಾಂಕುಲು ಈರಡಕ್ಕೆ ನೋಡತ್ತ ಅಂತ ಕೇಳ್ತಾರೆ. ನಾವು ಏನು ಮಾಡೋದು ಹೇಳಿ?
ನಮ್ಗೆ ಯಾರ ಹತ್ರ ಹೇಳಬೇಕು? ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ 2.5 ವರ್ಷ ಆಯಿತು, ಮಂಗಳೂರು ಮಹಾನಗರ ಪಾಲಿಕೆ ಅಭಿವೃದ್ಧಿ ಬಗ್ಗೆ ಒಂದು ಮೀಟಿಂಗ್ ಮಾಡಿದ್ರ? ನಮ್ಮನೇಲಿ ಇಟ್ಕೊಂಡು ಒಂದು ಮೀಟಿಂಗ್ ಮಾಡಿದ್ರಾ? ಮೂಡದ ಬಗ್ಗೆ ಅಭಿವೃದ್ಧಿ ಬಗ್ಗೆ ಒಂದು ಮೀಟಿಂಗ್ ಮಾಡಿದ್ರಾ? ಮಂಗಳೂರಿನ ತಹಸೀಲ್ದಾರ್ ಕಚೇರಿಗಳಿಗೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಆಗುಹೋಗುಗಳಿಗೆ ಒಂದು ಮೀಟಿಂಗ್ ಮಾಡಿದ್ರ ಡಿಸ್ಟ್ರಿಕ್ಟ್ ಮಿನಿಸ್ಟರ್? ಸರಿ, ಆರೋಗ್ಯ ಇಲಾಖೆದು ಮಾಡಿದ್ರಾ? ಯಾವ ಇಲಾಖೆದು ಮಾಡಿದ್ರು? ಬೆಳಿಗ್ಗೆ ಬರೋದು, ಸಾಯಂಕಾಲದಲ್ಲಿ ಫ್ಲೈಟಲ್ಲಿ ಓಡಲಿಕ್ಕೆ ಗಡಿಬಿಡಿ ಅವರಿಗೆ. ಅಲ್ಲಿ ಹೋಗಲಿ, ಅವರ ಕೆಲಸ ಬೆಂಗಳೂರಲ್ಲಿ ಬೇರೆ ಇರ್ಬೋದು, ನಾನು ಅದಕ್ಕೆ ಆಗ ಅಭ್ಯಂತರ ಮಾಡಲ್ಲ. ಅದನ್ನೇ ಮೊನ್ನೆ ರಾಜೇಂದ್ರ ಕುಮಾರ್ ಅವರು ಹೇಳಿದ್ದಲ್ಲಿ, ನಮ್ಮ ಪ್ರಾರಬ್ಧ ಇದು, ಅವರ ಹತ್ರ ಕೇಳಿ ನನ್ನ ದಿನಾಂಕ ಇಟ್ಟು ಮಂತ್ರಿಗಳಿಲ್ಲ. ರಾಜೇಂದ್ರ ಕುಮಾರ್ ಹೇಳಿದರು. ಅವರ ಸಪ್ತಾಹಕ್ಕೆ 2-3 ಕೋಟಿ ರೂಪಾಯಿ ಖರ್ಚು ಮಾಡಿ ಸಾವಿರಗಟ್ಟಲೆ ಜನರನ್ನು ತಂದು ಅವರು ಹೇಳುವಂಥ ಪರಿಸ್ಥಿತಿಗಳು, ಸಾರ್ವಜನಿಕರು ಹೇಳುವಂಥ ಪರಿಸ್ಥಿತಿಗಳು, ಇದು ಭಾಳ ದೊಡ್ಡ ರೀತಿಯಲ್ಲಿ ಅದಾಯಿತು. ಈ ಕಂಕನಾಡಿಯಿಂದ ನಾನು ಮೊನ್ನೆ MP ಅವರ ದಿಶಾ ಮೀಟಿಂಗಲ್ಲೂ ತೆಗೆದೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ KDB ಸಭೆಯಲ್ಲೂ ತೆಗೆದೆ. ಕಂಕನಾಡಿಯಿಂದ ಪಂಪೆಲ್ ತನಕ ಹೋಗೋ ರಸ್ತೆಗೆ ನಮ್ಮ ಸರ್ಕಾರ ಇರುವಾಗ ನಾನು 4 ಕೋಟಿ ತಂದಿದ್ದೇನೆ. ಗುದ್ದಲಿ ಪೂಜೆ ಮಾಡಿದ ಫೋಟೋ ಇದೆ ನನ್ನ ಹತ್ರ. ಅದರ ಒಂದು 3-4 ತಿಂಗಳ ನಂತರ ಕೆಲವು ಎಲೆಕ್ಷನ್ ಅನೌನ್ಸ್ ಆಯಿತು. ಆವಾಗ ಕಮಿಷನರ್ ಹೇಳಿದರು, ಸರ್ ಈಗ ಎಲೆಕ್ಷನ್ ಆಗಿದೆಯಲ್ಲ, ನಂತರ ಮಾಡಿಸ್ಕೊಡ್ತೀನಿ ಅಂತೇಳಿ. ಈಗ 2.5 ವರ್ಷ ಆಯಿತು. PWD ಇಲಾಖೆಯವರು ಹಣ ಹಿಂತಿರುಗಿಸ್ಕೊಂಡೋಗಿ ಸ್ಟಾಪ್ ಸ್ಟಾಪ್ ಕಾಮಗಾರಿ ಸ್ಟಾಪ್ ಕೊಟ್ಟರು. BJP ಸರ್ಕಾರ ಕೊಟ್ಟಂಥ ಎಲ್ಲ ಕಾಮಗಾರಿಗಳು ಸ್ಟಾಪ್ ಕೊಟ್ಟರು. ನಾನು ಸತ್ಯ ಹೇಳ್ತೇನೆ, ಜಾರಕಿಹೊಳಿ ಅವರಿಗೆ ಧನ್ಯವಾದ ಕೊಡ್ತೇನೆ. ಸತೀಶ್ ಜಾರಕಿಹೊಳಿ ಹತ್ರ ಹೋದೆ, ಸರ್ PWD ಇಲಾಖೆದೊಂದು ಅದನ್ನೊಂದು ನೀವು ಸ್ಟಾಪ್ ನಿಲ್ಲಿಸಿ ಅಂತ ಆದೇಶ ಕೊಟ್ಟಿದ್ದೀರಿ, ಆ ನಿಲ್ಲಿಸಿ ಅಂತ ಕೊಟ್ಟಂಥ ಆದೇಶವನ್ನು ಪುನರಪಿ ಮಾಡಿ ಅಂತ ಒಂದು ಆದೇಶ ಕೊಡಬೇಕು. ಮಾಡಿಕೊಟ್ರೆ ಆ ಪುಣ್ಯಾತ್ಮ. ನನ್ನ ಸರ್ಕಾರ ಇದ್ದಂಥ ಕೊಟ್ಟಂಥ ಆದೇಶವನ್ನು ಕಾಮಗಾರಿಗಳು ಗುದ್ದಲಿ ಪೂಜೆ ಮಾಡಿದ ಕಾಮಗಾರಿಯನ್ನು ಈ ಸರ್ಕಾರ ಬಂದಂತ ನಿಲ್ಲಿಸಿದ ನಂತರ PWDಯಲ್ಲಿ ಒಂದು 5-6 ಕೋಟಿ ಕಾಮಗಾರಿಗಳು ಅವರು ಅನುಮೋದನೆ ಕೊಟ್ಟರು. ಅನುಮೋದನೆ ಕೊಟ್ಟಲ್ಲಿ ಆ ಕಾಮಗಾರಿಗಳಿದೆ. ಈಗ ಆ BSS ಡಿಸೋಜರ ಮನೆ ಇದ್ದಂಥ ಆ ಕರಾವಳಿ ಸರ್ಕಲ್ನಿಂದ ಎರಡೂ ಜಾಗದಲ್ಲಿ ಗುಂಡಿ ನೋಡಿ, ಇನ್ನು ಸದ್ಯದಲ್ಲೇ ಯಾರಾದರೂ ಒಂದು ಬಿದ್ದು ಗಿದ್ದು ಅನಾಹುತ ಆದರೆ ನೀವು ಗುಂಡಿನೂ ಮುಚ್ಚಲ್ಲ, ಡಾಮರು ಹಾಕಲ್ಲ, PWD concrete road ಮಾಡಲಿಕ್ಕೂ ಕೊಡಲ್ಲ. ಪೊಲೀಸ್ ಇಲಾಖೆಯವರು ಮಾಡಿ ಅಂತೇಳಿ ಅನುಮತಿ ಕೊಟ್ಟು ಕಾಂಗ್ರೆಸ್ನವರು ಯಾರೋ ಪ್ರೆಷರೈಸ್ ಮಾಡಿದ್ರು ಅಂತ ಹೇಳಿದ ಕಾರಣ ಕಾಂಗ್ರೆಸ್ನ ನಾಯಕರು ಪ್ರೆಷರೈಸ್ ಮಾಡಿದರು. ಯಾಕಂದರೆ ಅಲ್ಲಿ ಮಹಾಕಾಳಿ ಪಡಪು ಆಗಬೇಕು ಬೇಗ ಅಂತೇಳಿ 3-4 ಹೋರಾಟದ ನೇತೃತ್ವ ಎಲ್ಲ ವಹಿಸ್ಕೊಂಡ್ರಲ್ಲ, ಹಾಗಾಗಿ ಅದಕ್ಕೆ ಮತ್ತು ಇದಕ್ಕೆ ಟೈಅಪ್ ಮಾಡಿಕೊಂಡು ಇದನ್ನು ಪೊಲೀಸ್ ಇಲಾಖೆಗೆ ಹೇಳಿ ಅದನ್ನು ಆರ್ಡರ್ ತಿರುಗಿಸಿ ಹಾಕಿ ಕಾಮಗಾರಿ ಮಾಡಬೇಡಿ ಅಂತ ಹೇಳಿದ್ರು. ಇನ್ನು ಒಂದು 2 ತಿಂಗಳೊಳಗಡೆ 3 ತಿಂಗಳೊಳಗಡೆ ಆ PWD ಕಾಮಗಾರಿಗಳು ಕೈಗೆತ್ತಿಕೊಳ್ಳಿಲ್ಲ ಅಂತ ಹೇಳಿದ್ರೆ ಹಣ ಹಿಂದುಗಡೆ ಹೋಗುತ್ತೆ ವಾಪಸ್, SR rate ಬದಲಾಗುತ್ತೆ. ಹೇಳಿ ನಮ್ಗೆ ಏನು ಮಾಡ್ಬೇಕು ಹೇಳಿ? ಆಡಳಿತ ದಿನನಿತ್ಯ ನಮ್ಮ ಹತ್ರ ಬರುವಂಥ ವ್ಯಕ್ತಿಗಳಿಗೆ, ಪಾಪ ಸಾರ್ವಜನಿಕರಿಗೆ, ಮತದಾರರಿಗೆ ಇದೇ ಹೇಳಿ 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 ನಮ್ಮ ಕಷ್ಟ ಕಾರ್ಯಗಳು ಯಾರ ಹತ್ರ ಹೇಳು? ಇಂಥ ಲಜ್ಜೆಗೆಟ್ಟ ನೀಚ ಸರ್ಕಾರ.
ನನ್ನ ನನ್ನ ಜೀವಿತಾವಧಿಯಲ್ಲಿ ನಾನು ಕಂಡಿಲ್ಲ. ಅದಕ್ಕಾಗಿ ನಾನು ಹೇಳುವಂಥದ್ದು, ಇದನ್ನ ಎಲ್ಲವನ್ನ ಇದ್ದ ಇದ್ದ ಹಾಗೆ ಸ್ವಲ್ಪ ಇವತ್ತು ಸ್ವಲ್ಪ ನಾಳೆ ಹಾಕಿದರೂ ಬೇಜಾರಿಲ್ಲ, ಆದರೆ ಎಲ್ಲವನ್ನ ಹಾಕಿ. ಯಾಕಂತ ಹೇಳಿದ್ರೆ ಜನರಿಗೆ ಗೊತ್ತಾಗಬೇಕು. ಇಲ್ಲಾಂದರೆ ಏನು ಹೇಳ್ತಾರೆ ಅಂತಂದರೆ ವೇದವ್ಯಾಸ ಕಾಮತ್ರೆ ಪಾತ್ರ ಏವಲ್ಲೇ ವೇದವ್ಯಾಸ ಕಾಮತ್ರೆ ಅಂತ ಕೇಳಬಾರ್ದಲ್ಲ. ಈ ಎಲ್ಲ ವಿಚಾರಗಳು ಮತ್ತು ಇದು ಎಲ್ಲವೂ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ರಾಜ್ಯದ ಮುಖ್ಯಸ್ಥರಿಗೆ ಗಮನ ತಂದ ನಂತರ ನಾನು ಪತ್ರಿಕಾಗೋಷ್ಠಿ ಮಾಡ್ತಾ ಇರುವಂಥದ್ದು. ಈ ಸರ್ವರ್ ಬಗ್ಗೆ ಕೃಷ್ಣ ಬೈರೇಗೌಡ ಲೆಟರ್ ಕೊಟ್ಟಿದ್ದೇನೆ ನಾನು. ಅಲ್ಲ, ಈ ಖಾತೆ ಬಗ್ಗೆ ಇವರಿಗೆ ಕೊಟ್ಟಿದ್ದೇನೆ, ಕೃಷ್ಣ ಬೈರೇಗೌಡ ಮತ್ತು ನಮ್ಮ ಇವರಿಗೆ ಯಾರಿಗೆ ಸತ್ಯ ಬೈರತಿ ಸುರೇಶ್ ಅವರಿಗೆ ಕೊಟ್ಟಿದ್ದೇನೆ. ಸರ್, ಇನ್ನೊಂದು ಒಂದು ಇದರಲ್ಲಿ ಬರೀಲಿಲ್ಲ, ಹೀಗೆ ಹೇಳುವಂಥದ್ದು. ಇದೊಂದು ನೋಡಿ, ಮುಂಚೆ ರೇರೆ ಮುಂಚೆ ಪವರ್ ಆಫ್ ಅಟರ್ನಿ ಕೊಟ್ಟು ನನ್ನ ತಂದೆಯವರಿಗೆ ಮಲಗಿದಲ್ಲಿದ್ದಾರೆ, ಬ್ರೈನ್ ಹೆಮರೇಜ್ ಆಗಿದೆ ಅವರಿಗೆ. ಅವರದೊಂದು ಲ್ಯಾಂಡನ್ನು ಅವರು ನನಗೆ ಪವರ್ ಆಫ್ ಅಟರ್ನಿ ನನಗೆ ಮತ್ತು ನನ್ನ ಅಣ್ಣನಿಗೆ ಕೊಟ್ಟಿದ್ದಾರೆ. ಪವರ್ ಆಫ್ ಅಟರ್ನಿ ಕೊಟ್ಟು ಅದನ್ನು ರಿಜಿಸ್ಟರ್ ಮಾಡಿ ಅಥವಾ ವೀಲನ್ನು ರಿಜಿಸ್ಟರ್ ಮಾಡಿ ಇಟ್ಟಿರ್ತಾರೆ ಅಂತ ಎಣಿಸ್ಕೊಳ್ಳಿ. ಅದನ್ನು ಹಿಡ್ಕೊಂಡು ನಾನು ಆ ಜಾಗವನ್ನು ನನಗೆ ನನ್ನ ಅಣ್ಣನ ಹೆಸರಿನಲ್ಲಿ ಮಾಡಿಕೊಳ್ಬೇಕು. ಅವರು ಬರಲಿಕ್ಕಾಗೋದಿಲ್ಲ. ಇನ್ಯಾರೋ ನಿಮ್ಮ ಸಂಬಂಧಿಕರು ಅಮೇರಿಕಾದಲ್ಲಿ ಇರ್ಬೋದು, ಅವರವರ ತಮ್ಮ ತಂಗಿಗೆ ಪವರ್ ಆಫ್ ಅಟರ್ನಿ ಕೊಡ್ತಾರೆ. ಆದರೂ ಪವರ್ ಆಫ್ ಅಟರ್ನಿ ಕೊಟ್ಟರು ಕೂಡ ಪವರ್ ಆಫ್ ಅಟರ್ನಿ ಕೊಟ್ಟವರು ಅದು ಸತ್ಯ ಅಂತ ಹೇಳುವ ಕಾರಣ, ಅದು ನಾನೇ ಕೊಟ್ಟಿದ್ದು ಅಂತ ಹೇಳುವ ಕಾರಣ ಅವನು ಅಮೇರಿಕಾದಿಂದ ಇಲ್ಲಿ ಬರಬೇಕಂತ ಬಂದರೆ ಹೊಸ ಕಾನೂನು. ಯಾವುದರಲ್ಲಿ ಹೊಡಿಬೇಕು ಮಾರ ಇವರಿಗೆ, ನನಗೆ ಗೊತ್ತಾಗೋದಿಲ್ಲ. ನನ್ನ ತಂದೆಯವರಿಗೆ ಹುಷಾರಿಲ್ಲದೆ ಮಲಗಿದಲ್ಲಿ ಅವರಿಗೆ ವೀಲ್ ಚೇರಲ್ಲಿ ಕೂತ್ಕೊಳ್ಳಿಕ್ಕಾಗದಿದ್ದವರು ಅವ್ರು ಬರಬೇಕಂತೆ. ನಾನೇ ಇದು ಪವರ್ ಆಫ್ ಅಟರ್ನಿ ಕೊಟ್ಟದ್ದು ವೇದವ್ಯಾಸ ಕಾಮತ್ರಿಗೆ. ಮತ್ತು ಮತ್ತು ಪವರ್ ಆಫ್ ಅಟರ್ನಿ ಅಂತ ಹೇಳುವಂಥ ಕಾನೂನು ರೀತಿಯ ಈ ವ್ಯವಸ್ಥೆಗಳಿಗೆ ಪವರ್ ಆಫ್ ಅಟರ್ನಿ ಎಲ್ಲೋ ಕಡೆ ಮಿಸ್ಯೂಸ್ ಆಗುತ್ತಂತೆ. ಮಿಸ್ಯೂಸ್ ಆಗುತ್ತೆ ಅಂತೇಳಿ ನೀವು ಎಲ್ಲವನ್ನ ಈ ರೀತಿ ಕಾನೂನು ಮಾಡೋದಾ? ಯಾವುದು ಮಿಸ್ಯೂಸ್ ಅಂತ ಪಚ್ಚತ್ತೆ ಹೆಚ್ಚಲ್ಲ, ನಿಮ್ಮ ಹತ್ರ ಇದೆ ಅಲ್ಲ ಈ ಆಡಳಿತ. ಏನ್ರಿ ಇದು? ನಾನು ಬರಲಿಲ್ಲ, ನೆಕ್ಸ್ಟ್ ಹೇಳ್ತೇನೆ. ಇದೇ ಸಾವಿರ ಇದೆ ಅಂತ. ಆದರೆ ದಿನನಿತ್ಯ ಪ್ರೆಸ್ ಮೀಟ್ ಮಾಡೋದು ನನಗೆ ಕೂಡ ಸರಿ ಅಂತ ಕಾಣಲ್ಲ. ಯಾಕಂತ ಹೇಳಿದರೆ ಆಡಳಿತ ವ್ಯವಸ್ಥೆ ಕಳೆದ 2.5 ವರ್ಷದಲ್ಲಿ ನನಗೆ MLA fund ಪ್ರತಿ ವರ್ಷ 2-2 ಕೋಟಿ ರೂಪಾಯಿ ಬರೋದು. ಅದು MLCಗೂ ಬರುತ್ತೆ, MLAಗೆ ಬರುತ್ತೆ, ಎಲ್ಲರಿಗೂ ಬರುತ್ತೆ. ಇದು ಬಿಟ್ಟು ಯಾವುದಾದ್ರು 1 ರೂಪಾಯಿ ಅನುದಾನ ತಂದದ್ದು ಕೊಟ್ಟದ್ದು ನೋಡಿ ಬೇಡ. ಸಾಮಾನ್ಯ ಸ್ಪೀಕರ್ ಅಂಗಡಿ ಪೂಜೆಗೆ ಸಮೇತ ಹೋಗ್ತಾರೆ, ಯಾವ್ಯಾವ ಅಂಗಡಿ ರಿಬ್ಬನ್ ಕಟ್ಟಿಂಗ್ ಹೋಗ್ತಾರೆ. ಅವರು ಎಷ್ಟು ಗುದ್ದಲಿ ಪೂಜೆ ಮಾಡಿದಂಥದ್ದು ಕಳೆದ 2.5 ವರ್ಷದಲ್ಲಿ ಸ್ಪೀಕರ್ ಆಗಿ ಗುದ್ದಲಿ ಪೂಜೆ ಮಾಡಿದಂಥ ಒಂದು ಅವರ ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ಇದೆ ನೋಡಿ. ಅಲ್ಲ, ಕೊಟ್ಟಿದ್ದಾರಲ್ಲ, ಏನಂತ ಹೇಳಬೇಕಲ್ಲ ಅವರು. ಅವ್ರು 1000 ಕೋಟಿ ಸಿಕ್ಕಿದ್ರೆ ಅಂತ ಹೇಳಿದ್ರೆ ಧನ್ಯವಾದ, ಸಿಗಲಿ, ನಮ್ಮ ಜಿಲ್ಲೆಗೆ ಒಂದು ಎಲ್ಲ ಒಂದು ಕಡೆ ಅಭಿವೃದ್ಧಿ ಆಗ್ತದಲ್ಲ. 1000 ಕೋಟಿದ ಕಾಮಗಾರಿಗಳು ಏನೇನು? ಸರಿ, ಆ 1000 ಕೋಟಿಯ ಕಾಮಗಾರಿಗಳು ಏನೇನು ಅಂತೇಳಿ ಶಿಲಾನ್ಯಾಸ ಮಾಡಲಿಕ್ಕೆ ಒಂದು ಸಣ್ಣ ಸಣ್ಣ ಒಂದು ಬಸ್ ಸ್ಟ್ಯಾಂಡ್ ಉದ್ಘಾಟನೆಗೆ ಬರ್ತಾರೆ ಅವರು, ಸಣ್ಣ ಒಂದು ಅಂಗಡಿ ಗೂಡಂಗಡಿ ಉದ್ಘಾಟನೆಗೆ ಬರ್ತಾರೆ. 1000 ಕೋಟಿಯ ಉದ್ಘಾಟನೆಗೆ ಅಲ್ಲಲ್ಲಿ ತೆಂಗಿನಕಾಯಿ ಹೊಡಿಲಿಕ್ಕೆ ಹೋಗೋದಿಲ್ಲ ಅವರು. ಹೋಗಿದ್ದಾರೆ ನೋಡಿ.
ಇಲ್ಲ. 1000 ಕೋಟಿ ಕೊಟ್ಟಿದ್ದೇನೆ ನಾನು ಹೇಳಿದಲ್ಲ ಈಗಲೇ, 25 ಕೋಟಿ, 75 ಕೋಟಿ, 165 ಕೋಟಿ, ನನಗೆ ವಾಪಸ್ 25 ಕೋಟಿ MLAಗೆ ಯಾವುದು ಬಂದಿಲ್ಲ, ದೇವರಾಣೆ ಬಂದಿಲ್ಲ. ಬಂದಿದೆ ಅಂತ ಹೇಳಿದ್ರೆ ವರ್ಷಂ ಪ್ರತಿ ಮಹಾನಗರ ಪಾಲಿಕೆಗೆ SFC ಅನುದಾನ, ಅದು ಯಾವ ಸರ್ಕಾರ ಇದ್ರೂ ಕೂಡ SFC ಅನುದಾನ ಒಂದು 20 ಕೋಟಿ ಅದು ಬಂದೇ ಬರುತ್ತೆ. ಅದು ಸ್ಪೆಷಲ್ ಗ್ರ್ಯಾಂಟ್ ಅಲ್ಲ, ರೆಗ್ಯುಲರ್ SFC grant, ಅದು ಬಂದೇ ಬರುತ್ತೆ. ಯಾವ ಸರ್ಕಾರ ಇದ್ರೂ ಕೇಂದ್ರ ಸರ್ಕಾರದ 15th finance R 16th finance ಬಂದೇ ಬರುತ್ತೆ. BJP ಇರಲಿ, ಕಾಂಗ್ರೆಸ್ ಇರಲಿ, JDS ಇರಲಿ, ಯಾವುದೇ ಆಡಳಿತ ಮಾಡಿ ಸ್ಥಳೀಯ ಸಂಸ್ಥೆ ಆಡಳಿತಕ್ಕೆ ಬರುತ್ತೆ, ಗ್ರಾಮ ಪಂಚಾಯತ್ಗೆ ಬರುತ್ತೆ. ಅದು ಬಿಟ್ಟು special grant 75 crores, where is that 75 crores? ಇದನ್ನು ಹೇಳಿದರೆ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಇವರ ಪರಿಸ್ಥಿತಿ ಹೇಗಿದೆ ಅಂತ ಕೇಳಿದರೆ, ಅಂಗನವಾಡಿ ಕಾರ್ಯಕರ್ತರಿಗೆ ಸಂಬಳ ಇಲ್ಲದೆ 4 ತಿಂಗಳು, ಆಶಾ ಕಾರ್ಯಕರ್ತರ ಸಂಬಳ ಇಲ್ಲದೆ 4 ತಿಂಗಳು, ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡುವವರಿಗೆ ಸಂಬಳ ಇಲ್ಲದೆ 5 ತಿಂಗಳು, KSRTCಯಲ್ಲಿ ಟೆಂಪ್ರರಿಯಾಗಿ ಕೆಲಸ ಮಾಡುವವರಿಗೆ ಸಂಬಳ ಇಲ್ಲದೆ 6 ತಿಂಗಳು. ಈ ರೀತಿಯ ಪರಿಸ್ಥಿತಿ. ಒಂದು ಕಡೆಯಿಂದ ಗ್ಯಾರಂಟಿ ಕೊಡೋದು, ಗ್ಯಾರಂಟಿ ಕೊಟ್ಟಾದ ನಂತರ 6 ತಿಂಗಳು ಗ್ಯಾರಂಟಿ ನಿಲ್ಲಿಸೋದು, ಇವರಿಗೆ ಸಂಬಳ ಕೊಡೋದು. ಅದೆಂತ ಸರ್, ಒಂದು ಎಂತ ಗೇಮ್ ಇದೆ ಅಲ್ಲ, musical passing the ball, musical chair with passing the ball, ಆ ರೀತಿ.